ನಮಸ್ಕಾರ. ಈ ಸಲದ ದಸರಾ ಹಬ್ಬ ಬಹಳ ಸಮಸ್ಯಾತ್ಮಕವಾಗಿ ಕರ್ನಾಟಕ ರಾಜ್ಯದಲ್ಲಿ ಪರಿಣಮಿಸ್ತಾ ಇರುವುದು ನಿಜವಾಗಲೂ ಕೂಡ ನಾಚಿಕೆಗೇಡುತನದ ಸಂಗತಿ. ದಸರಾ ಅನ್ನುವುದು ಹಿಂದೂಗಳ ಹಬ್ಬ. ಇಲ್ಲಿ ಶಕ್ತಿಯ ಆರಾಧನೆಯ ಪ್ರತೀಕವಾಗಿ ನಾವು ದೇವಿಯನ್ನು ಆರಾಧನೆ ಮಾಡುವಂಥ ನವರಾತ್ರಿ ಅನ್ನುವಂಥ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ. ಇದನ್ನು ಹಿಂದೂಗಳು ಸಹಸ್ರಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಇರೋದನ್ನು ನಮ್ಮ ಇತಿಹಾಸದಲ್ಲಿ ನಾವು ಕಾಣ್ತಾ ಇದ್ದೇವೆ. ರಾಮನ ಸಂದರ್ಭದಲ್ಲಿಯೂ ಕೂಡ ಈ ದಸರಾ ಹಬ್ಬ ಆಚರಣೆ ಇತ್ತು ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತದೆ. ಆದರೆ ಈ ರೀತಿ ಇರತಕ್ಕಂಥ ಹಿಂದೂಗಳ ಹಬ್ಬವಾಗಿರ್ತಕ್ಕಂಥ ಈ ಮೈಸೂರು ದಸರಾಕ್ಕೆ ಈ ಸಲ ಕಪ್ಪು ಕಾರ್ಮೋಡ ಯಾಕೆ ಕವಿದಿದೆ ಅನ್ನೋದನ್ನು ನಾವು ಆಲೋಚನೆಯನ್ನು ಮಾಡಬೇಕಾಗಿದೆ. ಈ ಸಲದ ದಸರಾ ಹಬ್ಬಕ್ಕೆ ಬಾನು ಮುಸ್ತಾಕ್, ಯಾರು ಬುಕ್ಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ, ಆ ಬಾನು ಮುಸ್ತಾಕ್ ಅವರನ್ನು ಕರೆದಿದ್ದಾರೆ, ಒಬ್ಬ ಹೆಣ್ಣು ಮಗಳನ್ನು ಕರೆದಿದ್ದಾರೆ. ಆದರೆ ಇಲ್ಲಿ ಸಮಸ್ಯೆಗೆ ಈಡಾಗ್ತಾ ಇರೋದು ಏನಂತಂದರೆ, ಇದೇ ಬಾನು ಮುಸ್ತಾಕ್ ಅವರು ಈ ಹಿಂದೆ ಒಂದು ಸಮ್ಮೇಳನದಲ್ಲಿ ಅಲ್ಪಸಂಖ್ಯಾತರಾದಂಥ ಮುಸ್ಲಿಮರು ಕನ್ನಡವನ್ನು ಕಲೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕಂದರೆ ನೀವು ಕನ್ನಡ ತಾಯಿ ಭುವನೇಶ್ವರಿಯನ್ನು ಅರಿಶಿಣದ ಪ್ರತೀಕವಾಗಿರತಕ್ಕಂಥ ಹಳದಿಯನ್ನು ಹಾಗೂ ಕುಂಕುಮದ ಪ್ರತೀಕವಾಗಿರ್ತಕ್ಕಂಥ ಕೆಂಪು ಸೀರೆಯನ್ನು ಹೊಂದಿರತಕ್ಕಂಥ ಭುವನೇಶ್ವರಿ ದೇವಿಯ ಆರಾಧನೆಯನ್ನು ಮಾಡ್ತೀರಿ. ಹೀಗಾಗಿ ಆ ಕಾರಣದಿಂದ ಮುಸ್ಲಿಮರು ಅಲ್ಪಸಂಖ್ಯಾತರು ಕನ್ನಡದಿಂದ ದೂರ ಉಳಿದಿದ್ದಾರೆ ಅಂತಕ್ಕಂಥ ಕೋಮುವಾದದ ಮಾತನ್ನು ಬಾನು ಮುಸ್ತಾಕ್ ಅವರು ಆಡಿದರು. ಅದೇ ಬಾನು ಮುಸ್ತಾಕ್ ಅವರು ಈ ನಾಡಹಬ್ಬವನ್ನು ಆಚರಣೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ, ಉದ್ಘಾಟನೆಗಾಗಿ ಬರ್ತಾ ಇದ್ದಾರೆ. ಆದರೆ ಬಾನು ಮುಸ್ತಾಕ್ ಅವರು ಕೂಡ ಆಲೋಚನೆಯನ್ನು ಮಾಡಬೇಕು. ಒಂದು ಹಿಂದೂ ಧರ್ಮದ ಸಂಸ್ಕೃತಿಯ ಪ್ರತೀಕವಾಗಿರ್ತಕ್ಕಂಥ ದಸರಾ ಹಬ್ಬ, ಹಿಂದೂಗಳು ನಂಬಿಕೆ ಇಟ್ಟಿರ್ತಕ್ಕಂಥ ದಸರಾ ಹಬ್ಬ, ಶಕ್ತಿಯ ಆರಾಧನೆಯನ್ನು ಮಾಡುವಂಥ ದಸರಾ ಹಬ್ಬಕ್ಕೆ ನಾನು ಈ ರೀತಿ ಆಡಿರ್ತಕ್ಕಂಥ ಹಿಂದಿನ ಮಾತುಗಳ ಬಗ್ಗೆ ಕ್ಷಮಾಪಣೆಯನ್ನಾದರೂ ಕೇಳಿ ಅವರು ಮುಂದೆ ಬಂದಿದ್ದರೆ ಯಾರೂ ಕೂಡ ಬೇಸರವನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಆದರೆ ರಾಜ್ಯದ ಮುಖ್ಯಮಂತ್ರಿಗಳು, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಬೇಕಾದಂಥ ವ್ಯಕ್ತಿಗಳೇ ಇವತ್ತು ಅಧಿಕಾರ ಸ್ಥಾನದಲ್ಲಿರುವವರು ಈ ರೀತಿಯ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತೆಗೆದುಕೊಂಡು ಬರುವಂಥ ಕೆಲಸವನ್ನು ಮಾಡ್ತಾ ಇರೋದು ನಿಜವಾಗಲೂ ಕೂಡ ಆಶ್ಚರ್ಯಕರ ಅಂತ ಅನಿಸುತ್ತೆ. ಬ್ರಿಟಿಷರು ಕೂಡ ಹೀಗೆ ಮಾಡ್ತಾಯಿದ್ರು. ಯಾವುದನ್ನು ಹಿಂದೂ ಶ್ರದ್ಧಾ ಭಕ್ತಿಯಿಂದ ನಂಬ್ತಾ ಇದ್ದ. ಆ ಭಾವನೆಗಳಿಗೆ ಧಕ್ಕೆ ತರುವಂತಹ ಕೆಲಸವನ್ನು ಆಗಿನ ಬ್ರಿಟಿಷರು ಮಾಡ್ತಾಯಿದ್ರು. ಈಗ ಅಧಿಕಾರದಲ್ಲಿರುವವರು ಕೂಡ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ರೀತಿ ಧಕ್ಕೆ ತರುವುದರಿಂದ ಯಾರಿಗೆ ಲಾಭ? ಸಾಮಾನ್ಯ ಸಂಗತಿ ಇದೆ. ಒಬ್ಬ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿಯನ್ನು, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ರೀತಿಯಲ್ಲಿ ಆಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕನ್ನಡ ನಾಡಿನಲ್ಲಿ ಕನ್ನಡವನ್ನು ಆಡುವುದಕ್ಕೂ ಕೂಡ ಜಾತಿ ಧರ್ಮದ ಪಟ್ಟವನ್ನು ಕಟ್ಟುವಂಥ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ನಾಡಹಬ್ಬ ದಸರಾ ಅಂತ ಏನು ಹೇಳ್ತೀವಿ, ಈ ನಾಡಹಬ್ಬ ಆಚರಣೆಯನ್ನು ಮಾಡಲಿಕ್ಕೆ, ಚಾಮುಂಡೇಶ್ವರಿಯ ಪೂಜೆಯನ್ನು ಮಾಡಲಿಕ್ಕೆ, ನಾಡದೇವತೆಯ ಪೂಜೆಯನ್ನು ಮಾಡಲಿಕ್ಕೆ ಆ ಭಾವನೆಗಳಿಗೆ ಧಕ್ಕೆ ತೆಗೆದು ಬಂದುಕೊಂಡು ಬಂದಿರತಕ್ಕಂಥ ವ್ಯಕ್ತಿಯನ್ನು ಉದ್ಘಾಟನೆ ಮಾಡೋದು ಎಷ್ಟು ಸರಿ ಅನ್ನೋದನ್ನು ಅಧಿಕಾರದಲ್ಲಿ ಇರುವವರು ಆಲೋಚನೆ ಮಾಡಬೇಕು. ಯಾರದೇ ಭಾವನೆಗೆ ಧಕ್ಕೆ ತರುವುದರಿಂದ ಯಾರೂ ಕೂಡ ಏನನ್ನು ಸಾಧನೆ ಮಾಡುವುದಿಲ್ಲ. ಇನ್ನೂ ಕಾಲ ಮಿಂಚಿಲ್ಲ. ಅಧಿಕಾರದಲ್ಲಿಂತಿರುವವರು ಸೂಕ್ತ ನಿರ್ಣಯವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಎಲ್ಲ ಹಿಂದೂಗಳು ಕೂಡ ಕರ್ನಾಟಕದಲ್ಲಿ ಕಾಯ್ತಾ ಇದ್ದಾರೆ.